ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ಪಾಠ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಬಗ್ಗೆ ನಾವು ಮುಂದುವರಿದ ಅಭ್ಯಾಸವನ್ನು ನಾವು ಮಾಡೋಣಂತೆ. ಅದರಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಐದನೇ ಲೆಕ್ಕವನ್ನು ನಾವು ಬಿಡಿಸಿದ್ವಿ. ಇಂದಿನ ಇಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಆರನೇ ಲೆಕ್ಕವನ್ನು ನಾವು ಸಾಲ್ವ್ ಮಾಡೋಣ. ಏನಂತ ಹೇಳಿದ್ದಾರೆ ಅವರು, ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ಅದನ್ನು ಆದೇಶ ವಿಧಾನದಿಂದ ಬಿಡಿಸಿರಿ ಅಂತ ಹೇಳಿದ್ದಾರೆ. ಅವೆರಡು ಸಮೀಕರಣಗಳು ಭಿನ್ನ ರಾಶಿಯ ರೂಪದಲ್ಲಿವೆ. ಅವುಗಳನ್ನು ನಾವು ಸಾಮಾನ್ಯ ರೂಪಕ್ಕೆ ಮೊದಲನೇದಾಗಿ ನಾವು ಏನು ಮಾಡೋಣ, ತೆಗೆದುಕೊಂಡು ಬರೋಣಂತೆ. ಮೊದಲನೇ ಸಮೀಕರಣ ಏನಿದೆ, ಮೂರು x divided by two minus ಐದು y divided by three is equal to minus two ಅಂತ ಇದೆ. ಇದನ್ನು ನಾವು ಸಾಮಾನ್ಯ ರೂಪಕ್ಕೆ ತಗೊಂಬರ್ಬೇಕಂದ್ರೆ ಎರಡು ಮತ್ತು ಮೂರರ ಲಸ ಏನು ಬರುತ್ತೆ ನಮಗೆ, ಆರು ಬರುತ್ತೆ. ಎರಡು ಮೂರಲೆ ಆರು, ಮೂರು ಎರಡಲೆ ಆರು. ಈಗ ನೋಡಿ, ಮೂರು ಮೂರಲೆ ಎಷ್ಟು, ಒಂಬತ್ತು ಎಕ್ಸ್ ಮೈನಸ್ ಐದು ಎರಡಲೆ ಎಷ್ಟು, ಹತ್ತು y is equal to minus two ಅಂತ ನಾನು ಬರೆದೆ. ಈಗ ನೋಡಿ, ಒಂಬತ್ತು ಎಕ್ಸ್ ಮೈನಸ್ ಹತ್ತು y is equal to minus two divided by two by divided by six ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಇಂಟು ಸಿಕ್ಸ್ ಆಗುತ್ತೆ. ಒಂಬತ್ತು ಎಕ್ಸ್ ಮೈನಸ್ ಹತ್ತು ವೈ is equal to ಎರಡು ಆರ್ಲೆ ಎಷ್ಟು, ಹನ್ನೆರಡು, ಮೈನಸ್ ಇದೆ, ಮೈನಸ್ ಬರೀರಿ. ಇದನ್ನ ನಾನು ಏನಂತ ತಗೋತೀನಿ, ಸಮೀಕರಣ ಒಂದು ಅಂತ ನಾನು ತಗೋತೀನಿ. ಈಗ ಇಲ್ಲಿ ನೋಡಿ, ಎರಡನೇ ಸಮೀಕರಣವನ್ನು ಏನು ಕೊಟ್ಟಿದ್ದಾರೆ ಅವರು, x divided by three plus y divided by two is equal to ಹದಿಮೂರು ಡಿವೈಡೆಡ್ ಬೈ ಆರು ಅಂತ ಅವರು ನಮಗೆ ಕೊಟ್ಟಿದ್ದಾರೆ. ಮೂರು ಮತ್ತು ಎರಡರ ಲಸ ಎಷ್ಟು ಬರುತ್ತೆ ನಮಗೆ, ಆರು ಬರುತ್ತೆ. ಮೂರು ಎರಡಲೆ ಆರು, ಎರಡು ಮೂರಲೆ ಆರು. ಎರಡು ಇಂಟು ಎಕ್ಸ್ ಏನಾಗುತ್ತೆ, ಎರಡು ಎಕ್ಸ್ ಆಗುತ್ತೆ, ಪ್ಲಸ್ ಮೂರು ಇಂಟು ವೈ ಏನಾಗುತ್ತೆ, ಮೂರು ವೈ is equal to ಹದಿಮೂರು ಡಿವೈಡೆಡ್ ಬೈ ಸಿಕ್ಸ್ ಅಂತ ಬಂತು. ಈಗ ನೋಡಿ, two x two x plus three y is equal to ಹದಿಮೂರು ಡಿವೈಡೆಡ್ ಬೈ ಸಿಕ್ಸ್ ಅಂತ ಇದೆ. ಇಲ್ಲಿ two x plus three y divided by six ಇದ್ದಿದ್ದು ಈ ಕಡೆ ಹೋದರೆ ಏನಾಗುತ್ತೆ, ಇಂಟು ಸಿಕ್ಸ್ ಆಗುತ್ತೆ. ಆರೊಂದ್ಲೆ ಆರೊಂದ್ಲೆ ಕ್ಯಾನ್ಸಲ್ ಆಯಿತು. ಏನು ಉಳೀತು ನಮಗೀಗ, two x plus three y is equal to ಹದಿಮೂರು ಅನ್ನೋದು ಉಳೀತು. ಇದನ್ನು ನಾನು ಏನು ಮಾಡ್ತೀನಿ, ಸಮೀಕರಣ ಎರಡು ಅಂತ ನಾನು ತಗೋತೀನಿ. ಈಗ ಸಮೀಕರಣ ಎರಡರಿಂದ ಸಮೀಕರಣ ಎರಡರಿಂದ ಅಂದರೆ ಫಸ್ಟ್ ನಾವು ಸಮೀಕರಣ ಎರಡನ್ನು ಬರ್ಕೋಬೇಕು. Three x plus three y sorry two x plus three y is equal to ಹದಿಮೂರು. ಈಗ ನೋಡಿ, two x is equal to ಹದಿಮೂರು ಪ್ಲಸ್ ತ್ರೀ ವೈ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಮೈನಸ್ ತ್ರೀ ವೈ ಆಗುತ್ತೆ. ಎಕ್ಸ್ is equal to ಹದಿಮೂರು ಮೈನಸ್ ಮೂರು ವೈ ಇಂಟು ಟು ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಡಿವೈಡೆಡ್ ಬೈ ಟೂ ಆಗುತ್ತೆ. ಇದನ್ನು ನಾನು ಏನು ಮಾಡ್ಕೋತೀನಿ, ಸಮೀಕರಣ ಮೂರು ಅಂತ ಬರ್ಕೋತೀನಿ. ಈಗ ನಮ್ಗೆ ಏನು ಸಿಕ್ತು, ಎಕ್ಸ್ನ ಬೆಲೆ ಸಿಕ್ತು. ಈ ಎಕ್ಸ್ನ ಬೆಲೆಯನ್ನು ನಾವು ಎಲ್ಲಿ ಹಾಕಬೇಕು, ಎಕ್ಸ್ನ ಬೆಲೆಯನ್ನು ಎಕ್ಸ್ನ ಬೆಲೆಯನ್ನು ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದರಲ್ಲಿ ಹಾಕಬೇಕಂದ್ರೆ ಮೊದಲು ನಾವು ಸಮೀಕರಣ ಒಂದನ್ನು ಬರ್ಕೋಬೇಕು. ಸಮೀಕರಣ ಒಂದೇನಿದೆ? ಒಂಬತ್ತು ಎಕ್ಸ್ ಮೈನಸ್ ಹತ್ತು y is equal to minus ಹನ್ನೆರಡು ಅನ್ನೋದೇನು ಸಮೀಕರಣ ಒಂದಿದೆ. ಇದರಲ್ಲಿ ಇದರ ಇಲ್ಲಿ ಏನು ಹಾಕ್ಬೇಕು ನಾವು? ಎಕ್ಸ್ ಇದ್ದಲ್ಲಿ ಈ ವ್ಯಾಲ್ಯೂನ ಹಾಕಬೇಕು. ಒಂಬತ್ತು ಎಕ್ಸ್ ಏನಿದೆ ನಮ್ಗೆ ಇಲ್ಲಿ? ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಎರಡು ಮೈನಸ್ ಹತ್ತು y is equal to minus ಹನ್ನೆರಡು ಅಂತ ಇಲ್ಲಾಯಿತು. ಈಗ ನೋಡಿ, ಹದಿಮೂ ಒಂಬತ್ತು ಇಂಟು ಹದಿಮೂರು ಅಂದರೆ ಏನಾಗುತ್ತೆ? ಹದಿಮೂರು ಒಂಬತ್ತಲೆ ಹದಿಮೂರು ಒಂಬತ್ತಲೆ ಒಂದೂರ ಹದಿನೇಳು ಮೈನಸ್ ಒಂಬತ್ತು ಮೂರಲೆ ಎಷ್ಟು? ಇಪ್ಪತ್ತೇಳು ವೈ ಡಿವೈಡೆಡ್ ಬೈ ಏನಾಯಿತು? ಟೂ ಉಳಿತು. ಮೈನಸ್ ಹತ್ತು y is equal to minus ಹನ್ನೆರಡು ಬಂತು. ಇಲ್ಲಿ ಹತ್ತು ವೈ ಕೆಳಗಡೆ ಏನೂ ಇಲ್ಲ ಅಂದರೆ ಏನೈತೆ? ಡಿವೈಡೆಡ್ ಬೈ ಒಂದಿರುತ್ತೆ. ಈಗ ನೋಡಿ, ಎರಡು ಮತ್ತು ಒಂದರ ಲಸ ಏನು ಬರುತ್ತೆ ನಮಗೆ? ಎರಡು ಮತ್ತು ಒಂದರ ಲಸ ಎರಡು ಬರುತ್ತೆ. ಎರಡು ಒಂದ್ಲೆ ಒಂದು ಎರಡ್ಲೆ ಬರುತ್ತೆ. ಒಂದೂರ ಹದಿನೇಳು minus two twenty seven y into one ಏನಾಗುತ್ತೆ? ಅಷ್ಟೇ ಬರುತ್ತೆ. ಒಂದೂರ ಹದಿನೇಳು ಮೈನಸ್ ಟ್ವೆಂಟಿ ಸೆವೆನ್ ವೈ ಅಂತಲೇ ಬರುತ್ತೆ. ಆಮೇಲೆ ಮೈನಸ್ ಹತ್ತು ವೈ ಇಂಟು ಹತ್ತೆರಡಲೆ ಎಷ್ಟು? ಇಪ್ಪತ್ತು ವೈ ಆಗುತ್ತೆ. ಹತ್ತೆರಡಲೆ ಇಪ್ಪತ್ತು y is equal to minus ಹನ್ನೆರಡು ಅಂತ ನಮಗೆ ಆನ್ಸರ್ ಬರುತ್ತೆ. ಏನು ಒನ್ ಒನ್ನೂರ ಹದಿನೇಳು ಮೈನಸ್ ಇಪ್ಪತ್ತೇಳು ವೈ ಇಂಟು ಒನ್ ಏನಾಗುತ್ತೆ? ಒನ್ನೂರ ಹದಿನೇಳು ಮೈನಸ್ ಇಪ್ಪತ್ತೇಳು ವೈ. ಇಲ್ಲಿ ಮೈನಸ್ ಇದೆ, ಮೈನಸ್ ಬರೀರಿ. ಹತ್ತೆರಡಲೆ ಎಷ್ಟು? ಇಪ್ಪತ್ತು, ಇಪ್ಪತ್ತು ವೈ. ಇದು ಲಸ ಎಷ್ಟು ಬಂದಿದೆ? ಎರಡು ಬಂದಿದೆ. Is equal to minus ಹನ್ನೆರಡು. ಈಗ ನೋಡಿ, ಒನ್ನೂರ ಹದಿನೇಳು ಮೈನಸ್ ಇಪ್ಪತ್ತೇಳು ವೈ ಮೈನಸ್ ಇಪ್ಪತ್ತು ವೈ ಅಂದರೆ ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಇಪ್ಪತ್ತೇಳರಲ್ಲಿ ಇಪ್ಪತ್ತನ್ನ ಕೂಡಿಸಿದ್ರೆ ನಲ್ವತ್ತೇಳು ವೈ ಆಗುತ್ತೆ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್, ಅದಕ್ಕಾಗಿ ಮೈನಸ್ ಇಟ್ಟಿದ್ದೀನಿ. ಡಿವೈಡೆಡ್ ಬೈ ಟು ಅಂತ ಬರಿತೀನಿ, ಮೈನಸ್ ಹನ್ನೆರಡು. ಈಗ ನೋಡಿ, ಒನ್ನೂರ ಹದಿನೇಳು ಮೈನಸ್ ನಲ್ವತ್ತೇಳು y is equal to minus ಹನ್ನೆರಡು ಡಿವೈಡೆಡ್ ಬೈ ಟು ಇದ್ದಿದ್ದು ಈ ಕಡೆ ಹೋದರೆ ಏನಾಗುತ್ತೆ? ಇಂಟು ಟು ಆಗುತ್ತೆ. ಒಂದೂರ ಹದಿನೇಳು ಮೈನಸ್ ನಲ್ವತ್ತೇಳು ವೈ is equal to ಹನ್ನೆರಡು ಎರಡಲೆ ಎಷ್ಟಾಗುತ್ತೆ ನಮಗೆ? ಹನ್ನೆರಡು ಎರಡಲೆ ಎಷ್ಟು? ಇಪ್ಪತ್ನಾಲ್ಕು. ಮೈನಸ್ ಇದೆ, ಮೈನಸ್ ಅಂತ ಬರೀರಿ. ಈಗ ನೋಡಿ, ಮೈನಸ್ ನಲ್ವತ್ತೇಳು y is equal to minus ಇಪ್ಪತ್ನಾಲ್ಕು ಪ್ಲಸ್ ಒನ್ನೂರ ಹದಿನೇಳು ಇದ್ದಿದ್ದು ಈ ಕಡೆ ಹೋದರೆ ಮೈನಸ್ ಒನ್ನೂರ ಹದಿನೇಳು ಆಗುತ್ತೆ. ಮೈನಸ್ ನಲ್ವತ್ತೇಳು ವೈ is equal to ಈಗ ನೋಡಿ ನೂರ ಹದಿನೇಳು ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ನೂರ ಹದಿನೇಳರಲ್ಲಿ ಇಪ್ಪತ್ನಾಲ್ಕನ್ನ ಕೂಡಿಸಿದ್ರೆ ಹನ್ನೊಂದು ನಾಲ್ಕು ಒಂದು ಎಷ್ಟಾಗುತ್ತೆ? ಒಂದೂರ ನಲ್ವತ್ತೊಂದು ಆಗುತ್ತೆ. ಎಂಥ ಒಂದೂರ ನಲ್ವತ್ತೊಂದು? ಮೈನಸ್ ಒಂದೂರ ನಲ್ವತ್ತೊಂದು. ಯಾಕಂದರೆ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಏನಿದೆ? ಮೈನಸ್ ಇದೆ. ಈ ಮೈನಸ್ ಈ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಏನು ಉಳಿಯುತ್ತೆ? ನಲ್ವತ್ತೇಳು y is to one forty one ಉಳಿಯುತ್ತೆ. Y is equal to one forty one divided by forty seven into forty seven ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಏನು ಡಿವೈಡೆಡ್ ಬೈ ಫಾರ್ಟಿ ಸೆವೆನ್ ಆಗುತ್ತೆ. ನಲ್ವತ್ತೇಳು ಇಂಟು ಮೂರು ಮಾಡಿರಿ, ಏಳು ಮೂರಲೆ ಇಪ್ಪತ್ತೊಂದು, ನಾಲ್ಕು ಮೂರಲೆ ಹನ್ನೆರಡು, ಹದಿನಾಲ್ಕು. ಎಷ್ಟು ಎಷ್ಟರಲ್ಲೇ ಇದು ಭಾಗ ಹೋಗುತ್ತೆ? ನಲ್ವತ್ತೇಳು ಅಂದರೆ ನಲ್ವತ್ತೇಳು ಮೂರಲೆ ಒಂದೂರ ನಲ್ವತ್ತೊಂದು. ವಾಯ್ನ ಬೆಲೆ ಎಷ್ಟು ಬಂತು ನಮಗೀಗ? ಮೂರು ಬಂತು. ಈ ವಾಯ್ನ ಬೆಲೆಯನ್ನು ನಾವು ಎಲ್ಲಿ ಆದೇಶ ಮಾಡಿದಾಗ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ? ಇಲ್ಲಿ ಸಮೀಕರಣ ಮೂರರಲ್ಲಿ ವಾಯ್ನ ಬೆಲೆಯನ್ನು ಆದೇಶ ಮಾಡಿದಾಗ ನಮ್ಗೆ ಏನು ಸಿಗುತ್ತೆ? ಎಕ್ಸ್ನ ಬೆಲೆ ನಮಗೆ ಸಿಗುತ್ತೆ. ವಾಯ್ನ ಬೆಲೆಯನ್ನು ವಾಯ್ನ ಬೆಲೆಯನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸಮೀಕರಣ ಮೂರರಲ್ಲಿ ಹಾಕ್ಬೇಕಂದ್ರೆ ಮೊದಲೇದಾಗಿ ನಾವೇನು ಮಾಡ್ಕೋಬೇಕು? ಈ ಸಮೀಕರಣ ಮೂರನ್ನ ಬರ್ಕೋಬೇಕು. ಸಮೀಕರಣ ಮೂರೇನಿದೆ? ಎಕ್ಸ್ is equal to ಹದಿಮೂರು ಮೈನಸ್ ಮೂರು ವೈ ಡಿವೈಡೆಡ್ ಬೈ ಟೂ ಇದೆ. ಎಕ್ಸ್ is equal to ಹದಿಮೂರು ಮೈನಸ್ ಮೂರು, ವೈನ ಬೆಲೆ ಎಷ್ಟು ಬಂದಿದೆ ನಮಗೆ? ಮೂರು ಬಂದಿದೆ. ವೈ ಇದ್ದಲ್ಲಿ ಏನು ಹಾಕ್ರಿ? ಮೂರು ಹಾಕಿ divided by two. X is equal to ಹದಿಮೂರು ಮೈನಸ್ ಮೂರು ಮೂರಲೆ ಎಷ್ಟು? ಒಂಬತ್ತು divided by two. X is equal to ಹದಿಮೂರಲ್ಲಿ ಒಂಬತ್ತು ಹೋದರೆ ನಾಲ್ಕು ಬರುತ್ತೆ, ಡಿವೈಡೆಡ್ ಬೈ ಟು. ಎರಡು ಒಂದಲೇ ಎರಡು ಎರಡಲೇ ನಾಲ್ಕು. ಎಕ್ಸ್ನ ಬೆಲೆ ಎಷ್ಟು ಬಂತು? ಎರಡು ಬಂತು. ವೈನ ಬೆಲೆ ಎಷ್ಟು ಬಂತು? ಮೂರು ಬಂತು.